ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಪ್ರಗತಿ ಪರಿಶೀಲನಾ ಸಭೆ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಅಧ್ಯಕ್ಷರಾದ ಡಾ ಎಲ್ ಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಂಘ ಸಂಸ್ಥೆಗಳಿಂದ ಅಹವಾಲುಗಳನ್ನು ಸ್ವೀಕರಿಸಿದರು.
ಏನು ಮೋರಿಗಳು ರೆಡಿ ಆಗ್ಬೇಕು, ಬಾಕ್ಸ್ಗಳಾಗ್ಬೇಕು, ರಸ್ತೆಗಳಾಗ್ಬೇಕು ಅಂತ ಕೊಟ್ರೆ ಇವರು ಬಿಲ್ ಮಾಡ್ದೇ ಕಳ್ಳ ಬಿಲ್ನ ಸೆಳೆದು ಅವರು ದುಡ್ಡನ್ನ ಡ್ರಾ ಮಾಡಿದ್ದಾರೆ. ಆ ಅಧಿಕಾರಿನ ಸಸ್ಪೆಂಡ್ ಆಗ್ಬೇಕು, ವಜಾ ಆಗ್ಬೇಕು ಆ ಇಲಾಖೆನಲ್ಲಿ. ಇನ್ನು ಹಲವಾರು.
S C P S T ಪಿಗೆ ಹಣವನ್ನ ಸೊಸೈಟಿಗಳಿಗೆ ಅಗ್ರಿಕಲ್ಚರ್ ಪರ್ಪಸ್ಗೆ ಸಾಲವನ್ನ ಕೊಡ್ತಾರೆ. ಆದ್ರೆ ನಮ್ಮ ಪರಿಶಿಷ್ಟ ಜನಾಂಗದಲ್ಲಿ, ಬುಡಕಟ್ಟು ಜನಾಂಗಗಳಲ್ಲಿ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಒಂದು ಹತ್ತು ಕುಂಟೆ ಇರ್ಬೋದು, ಹದಿನೈದು ಕುಂಟೆ ಇರ್ಬೋದು, ಈ ರೀತಿ ಜಮೀನು ಇರ್ತದೆ. ಈ ವಿಚಾರದಲ್ಲಿ ಏನಾಗಿದೆ ಅಂದ್ರೆ, ಪೌತಿ ಖಾತೆ ಆಂದೋಲನವನ್ನ ಕರ್ನಾಟಕ ಸರ್ಕಾರ, ಈ ಸರ್ಕಾರ ಬಂದ್ಮೇಲೆ ಅದನ್ನ ಮಾಡಿದ್ದಾರೆ.
ಬೇರೆ ಜನಾಂಗಕ್ಕೆ ಅನುಕೂಲ ಆಗುವಂತ ಕಾಮಗಾರಿಗಳು ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸಬೇಕು. ಇವತ್ತು ಇಡೀ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ಎಲ್ಲ ಲೋನ್ ಏನ್ ಕೊಟ್ಟಿರೋದೆಲ್ಲ ಮನ್ನಾ ಮಾಡಿದ ನಂತರ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ದಾರೆ. ಬಾಬು ಜಗಜೀವನರಾಮ್ ನಿಗಮ, ವಾಲ್ಮೀಕಿ ನಿಗಮ, ಅಂಬೇಡ್ಕರ್ ನಿಗಮ. ಈ ನಿಗಮದಲ್ಲಿ ಕನಿಷ್ಠ ಒಂದು ತಾಲೂಕಿಗೆ ನೂರ್ ನೂರು ಜನಕ್ಕೆ ಇಪ್ಪತ್ತೈದು ಲಕ್ಷ ಲೋನ್ನ ಉದ್ಯೋಗವನ್ನು ಅರ್ಸ್ಕೊಳ್ಳಿಕ್ಕೆ ಕೊಡ್ತಕ್ಕಂಥ ರೀತಿಯಲ್ಲಿ ನೀವು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು.
ಮೆಟೀರಿಯಲ್ಸ್ ನ್ಯಾಯಕ್ಕೆ ಒದಗಿಸ್ಕೊಡದೆ ಅಂತ ಸಂದರ್ಭದಲ್ಲಿ ಆ ಕೇಸ್ಗಳು ಪೂರಾ ಹಳ್ಳ ಹಿಡಿತಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಒಟ್ಟಾರೆ ಮೂರು ವರ್ಷಗಳ ಇತ್ತೀಚಿನ ಮೂರು ವರ್ಷಗಳ ಒಟ್ಟಾರೆ ಅಂಕಿಅಂಶ ಕೇಸ್ಗಳು ತಗೊಂಡ್ರೆ ನೂರಕ್ಕೆ ಏಳು ಪರ್ಸೆಂಟ್ ಮಾತ್ರ ಶಿಕ್ಷೆ ಆಗ್ತಿದೆ, ತೊಂಬತ್ಮೂರು ಪರ್ಸೆಂಟ್ ಕೇಸ್ಗಳು ಹಳ್ಳ ಹಿಡಿತಾ ಇದೆ. ಇದಕ್ಕೆ.
ನಂತರ ಮಾತನಾಡಿದ ಅವರು, ಆಯೋಗದ ಅಧ್ಯಕ್ಷನಾದ ನಂತರ ಮೊದಲು ನಾನು ಮಂಡ್ಯ ಜಿಲ್ಲೆಯಲ್ಲಿ ಸಭೆ ನಡೆಸುತ್ತಿದ್ದೇನೆ. ಮಂಡ್ಯ ಜಿಲ್ಲೆಯ ಸ್ಥಿತಿಗತಿಗಳ ಕುರಿತು ಹತ್ತಿರದಿಂದ ನಾನು ಬಲ್ಲೆ, ಏಕೆಂದರೆ ನಾನು ಸಹ ಮಂಡ್ಯ ಜಿಲ್ಲೆಯವನೇ. ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ವ್ಯಾಜ್ಯಗಳಲ್ಲಿ ಇತ್ಯರ್ಥ ಮಾಡಬಹುದಾದ ಪ್ರಕರಣಗಳನ್ನು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಾಡಿ ರಾಜ್ಯದ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಸಮುದಾಯದ ಜನರ ಕಷ್ಟ ಕಾರ್ಪಣ್ಯಗಳು ತಿಳಿದಿದ್ದೇ ಎಲ್ಲವನ್ನೂ ಪರಿಹರಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಅಹವಾಲುಗಳನ್ನು ಕೇಳಿದಾಗ ಒಂದು ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟದ್ದು, ಇನ್ನೊಂದು ದೌರ್ಜನ್ಯ ಇಲಾಖೆಗೆ ಅಟ್ರಾಸಿಟಿಗೆ ಸಂಬಂಧಪಟ್ಟಂಥದ್ದು, ಮತ್ತೊಂದು ಖಾತಾ ಪೋಡಿ ಮತ್ತು ಪಾಣಿ ಇಂಥದನ್ನ ಮಾಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಆದಷ್ಟು ಬೇಗ ತ್ವರಿತವಾಗಿ S C P T S P ಹಣ ಏನಿದೆ ಅದು ಸಮಗ್ರವಾಗಿ ಖರ್ಚಾಗಬೇಕು. ಅದನ್ನು ಯಾವ ಕೇರಿಗಳಿಗೆ ಬರಬೇಕು, ಯಾರು ತಲುಪಬೇಕು, ಬೆನಿಫಿಷರಿ ಅವರು ತಲುಪಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ತಾವೆಲ್ಲರೂ ಕೂಡ ಮಾತನಾಡಿದ್ವಿ, ಇದನ್ನೇ ಮಾತಾಡಿದ್ದೇವೆ. ಬಹುತೇಕ ಎಲ್ಲರ ಒಂದು ಭಾವನೆಗಳು ಕೂಡ ಇದರಲ್ಲೇ ಇರುತ್ತೆ, ಬದಲಾವಣೆಗಳೇನಿರುವುದಿಲ್ಲ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಕೆಲವರಿಗೆ ಸ್ಲಮ್ಗಳಲ್ಲಿ ಮನೆ ಕೊಟ್ಟಿರೋದಿಲ್ಲ, ಮನೆಗಳಲ್ಲಿ ಕೊಡಬೇಕಾಗುತ್ತೆ. ಲ್ಯಾಂಡ್ಗಳಿಗೆ ದಾರಿ ಬಿಟ್ಟಿರೋದಿಲ್ಲ, ದಾರಿ ಬಿಡಬೇಕಾಗುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಬೆನಿಫಿಷರಿ ಐಡೆಂಟಿಫೈ ಮಾಡಿಬಿಟ್ಟು ಅವ್ರು ಕೊಡ್ತಾ ಇಲ್ಲ. ಇವೆಲ್ಲವೂ ಕೂಡ ಸಮಸ್ಯೆ ಒಂದೇ ರೀತಿ ಇರುತ್ತೆ. ದಯಮಾಡಿ ಅನ್ಯಥಾ ಭಾವಿಸ್ಬೇಡಿ ಆತ್ಮೀಯ ಬಂಧುಗಳೇ. ಖಂಡಿತ ಖಂಡಿತ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಹತ್ರ ಬಂದೇ ಬರ್ತೀನಿ. ವಿತಿನ್ ಒನ್ ಮಂತ್ ಒಂದು ದೊಡ್ಡ ಸಭೆ ಕರಿತೀನಿ ನಿಮ್ ತಮಗೆ. ಏನೇ ಕೊಡಬೇಕು ಅಂದ್ರೂ ಕೂಡ ದಯಮಾಡಿ ಯಾರಾದರೂ ಈಗಾಗಲೇ ಲಿಖಿತದ ಮೂಲಕ ತಂದಿದ್ರೆ ದಯಮಾಡಿ ನಮ್ಮ ಅಧಿಕಾರಿಗಳಿದ್ದಾರೆ, ದಯಮಾಡಿ ಕೊಟ್ಬಿಡಿ. ಅದು ಒಂದು. ಎರಡನೇದಾಗಿ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ನನಗೆ ಒಂದು ನಾನೊಂದು ಫೋನ್ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಫೋನ್ ಮಾಡಿ, ಆ ನಂಬರ್ಗೆ ಫೋನ್ ಮಾಡಿ, ಖಂಡಿತ ಮಾಡಿ. ಮತ್ತಲ್ಲದೆ ನಮ್ಮ ಸೆಕ್ರೆಟರಿ ಕೂಡ ನೀವು ಫೋನ್ ಮಾಡ್ಬೋದು. ಎರಡನೇದಾಗಿ ನಾನು ಹೇಳ್ತೀನಿ, ನಾನಿದು ಮೊದಲನೇ ಸಲ ತವರು ಜಿಲ್ಲೆಗೆ ಬಂದಿರತಕ್ಕಂಥದ್ದು. ನನಗೆ ಈ ಜಿಲ್ಲೆಯ ವಿಚಾರ, ಆಚಾರ ಮತ್ತು ಯಾವ ರೀತಿ ಅದು ಪ್ರಚಾರ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾನು ಮನಗಂಡಿದ್ದೀನಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಕಾರ್ಯದರ್ಶಿ ಶಿವರಾಮ್, ರಾಜ್ಯ ಸಣ್ಣ ಕೈಗಾರಿಕೆಗಳ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಶ್ರೀನಿವಾಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.